ಮಡಿಕೇರಿ ಭಾಗದಲ್ಲಿ ಪದೇ ಪದೇ ಗುಡ್ಡ ಕುಸಿತ ಆಗಿದೆ, ಮಣ್ಣು ಕುಸಿತ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ತಜ್ಞರು ಪದೇ ಪದೇ ಎಚ್ಚರಿಕೆ ಕೊಡ್ತಾ ಇದ್ರು. ಮಣ್ಣು ಲೂಸ್ ಆದಂತ ಟೈಮ್ ನಲ್ಲಿ ಈ ರೆಸಾರ್ಟ್ ಇರ್ಬೋದು, ಅಂದ್ರೆ ಮ್ಯಾನ್ ಮೇಡ್ ಮಿಸ್ಟೇಕ್ಸ್ ಇಂದ ಜೆಸಿಬಿ ಒಂದು ಸಲ ಗುಡ್ಡಕ್ಕೆ ಟಚ್ ಮಾಡಿದ್ರೆ ಆಯ್ತು, ಮುಗದೇ ಹೋಯ್ತು, ಮಣ್ಣು ಸಡಿಲ ಆಗುತ್ತೆ, ಲೂಸ್ ಆದಂತ ಮಣ್ಣು ಪದೇ ಪದೇ ಕುಸಿತ ಆಗುತ್ತೆ ಅಂತ. ಸೊ ಈ ತಲಕಾವೇರಿ ಪಕ್ಕದಲ್ಲಿ ಏನೀಗ ಮಣ್ಣು ಕುಸಿತ ಆಗಿದೆ, ಅದಕ್ಕೆ ಇಂಗು ಗುಂಡಿ ತೋಡಿದ್ದೇ ಗುಡ್ಡ ಕುಸಿತಕ್ಕೆ ಕಾರಣ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಸೊ ಇದಿರಬಹುದು ಅಂತ ಒಂದು ಗೆಸ್. ಬ್ರಹ್ಮಗಿರಿ ಬೆಟ್ಟದಲ್ಲಿ ಇಂಗುಗುಂಡಿ ತೋಡಿದಕ್ಕೆ ಈಗ ಕುಸಿತ ಆಗಿರಬಹುದು ಅಂತ ಅಲ್ಲಿ ಚರ್ಚೆಗಳಾಗ್ತಾ ಇದೆ. ಇಂಗುಗುಂಡಿ ತೋಡಿದ ಬಳಿಕ ಬ್ರಹ್ಮಗಿರಿಯಲ್ಲಿ ಬಿರುಕು ಮೂಡಿತಂತೆ. ಮೊದಲೇ ಬಿರುಕು ಬಿಟ್ಟಿದ್ರು ಕೂಡ ಅಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿರ್ಲಿಲ್ಲ ಅನ್ನೋ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಸ್ಥಳೀಯರು ಅವತ್ತೇ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಈ ತರ ಬಿರುಕು ಬಿಟ್ಟಿದೆ ನೋಡಿ, ಇಂಗುಗುಂಡಿ ತೋಡಿದ್ದೀವಿ, ಅದಾದ್ಮೇಲೆ ಈ ತರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಮೊದಲೇ ಬಿರುಕು ಬಿಟ್ಟಿತ್ತು, ಅಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ವಿ, ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಅವತ್ತೇ ವ್ಯಕ್ತಪಡಿಸಿದ್ರು. ಈಗ ಇಡೀ ಬೆಟ್ಟವೇ ಕುಸಿದು ಹೋಗುವಂತ ಆತಂಕ ಅಲ್ಲಿ ನಿರ್ಮಾಣ ಆಗಿದೆ. ನೋಡಿ, ಮೊದಲೇ ಬಿರುಕು ಬಿಟ್ಟಿತ್ತಂತೆ, ಅಲ್ಲಿ ಇಂಗುಗುಂಡಿ ತೋಡಿದ್ದೇ ಈ ಒಂದು ಪರಿಸ್ಥಿತಿಗೆ ಕಾರಣ ಅಂತ ಸ್ಥಳೀಯರು ಹೇಳ್ತಾ ಇರೋದು.
ಏನಾದ್ರು ಡಿಸ್ಕಷನ್ ಟ್ರೈ ಮಾಡಿ ಗೋಬೆ
ಅಂದ್ರೆ ತಜ್ಞರು ಕೂಡ ಎರಡು ವರ್ಷದ ಹಿಂದೆ ಈ ಮಡಿಕೇರಿ ಮತ್ತೆ ಕೊಡಗು ಭಾಗದಲ್ಲಿ ಭೂ ಕುಸಿತ ಆಗಿತ್ತಲ್ಲ, ಗುಡ್ಡ ಕುಸಿತ ಆಗಿತ್ತಲ್ಲ, ಅವಾಗ್ಲೇ ಎಚ್ಚರಿಕೆ ಕೊಟ್ಟಿದ್ರು.
ಸೆಲ್ಫಿ ಹುಚ್ಚು.
ರೆಸಾರ್ಟ್ ಮಾಡಕ್ ಹೋಗಿ, ಹೋಮ್ ಸ್ಟೇಗಳನ್ನೆಲ್ಲ ಮಾಡಕ್ ಹೋಗಿ ಇವರು ಗುಡ್ಡಕ್ಕೆ ಕೈ ಹಾಕ್ತಾರೆ ಅಂತಂದ್ರೆ ಗುಡ್ಡವನ್ನ ಅವರು ಅಗಿತಾರೆ, ಅವಾಗ ಮಣ್ಣು ಲೂಸ್ ಆಗುತ್ತೆ. ಪ್ರಾಕೃತಿಕವಾಗಿ ಆ ಮಣ್ಣು ಗುಡ್ಡ ಏನಿರುತ್ತೆ ಅದನ್ನ ಮ್ಯಾನ್ ಮೇಡ್ ಮಿಸ್ಟೇಕ್ಸ್ ದಿಂದ ಈ ತರ ಎಲ್ಲ ಅವಾಂತರಗಳು ಸೃಷ್ಟಿಯಾಗುತ್ತೆ. ಇಂಗುಗುಂಡಿ ತೋಡಿದಾದ್ಮೇಲೆ ಅಲ್ಲಿ ಬಿರುಕು ಮೂಡಿತಂತೆ. ಸ್ಥಳೀಯರು ಅಧಿಕಾರಿಗಳ ಗಮನಕ್ಕೂ ತಂದಿದ್ರು. ಆದ್ರೆ ಅಧಿಕಾರಿಗಳು ಇಷ್ಟು ನೆಗ್ಲಿಜಿಯನ್ಸಿ ತೋರಿದ್ರಿಂದ ನೋಡಿ ಎಂತ ಅನಾಹುತ ಆಗಿದೆ ಅನ್ನೋ ಮಾತನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಹೀಗೆ ಹಾಕಿ ಹಾಕಿ ವಾರೆ ಏನಾದ್ರು ಡಿಸ್ಕಷನ್ ಟ್ರೈ ಮಾಡ್ತೀಯ ಗೋಬೆ?
ಮತ್ತೆ ಈ ದೃಶ್ಯ ನೋಡ್ತಾ ಇದ್ರೆ ಮತ್ತೊಂದು ಆತಂಕ ಕೂಡ ಎದುರಾಗತ್ತೆ.
ನಿಂಗೆ ಸೆಲ್ಫಿ ಹುಚ್ಚು ಬಟ್.
ಆಗಿದ್ದು ಅಂಡ್ ಒಂದು ಮನೆಯಲ್ಲಿ ಐದು ಜನರು ಕೂಡ ಮಿಸ್ಸಿಂಗ್ ಆಗಿದ್ದು, ಮತ್ತೆ ಸ್ವಲ್ಪ ಜಾನುವಾರುಗಳಿಗೆ ಕೂಡ ಹಾನಿಯಾಗಿದ್ದು.
ಬನ್ನಿ ಹಂಗಂಗೆ ಸರ್.
ಒಂದು ನಮ್ಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಪ್ರಕಾರ ಒಂದು ಪಿ ಮತ್ತು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಹೋಗಿ ಭೇಟಿ ಕೊಟ್ಟಿದ್ರು.
ಏ ನೀರು ಬಿಟ್ಟು ತೊಡೆ ಏ ಮಂಜು.
ಅದಾದ್ಮೇಲೆ advanced team N D R F ಕೂಡ ಈಗಾಗಲೇ ಸ್ಪಾಟಿಗೆ ರೀಚ್ ಆಗಿದ್ದು.
ಲೌಕ್ಯ ಬ್ಯಾಗ್ ಒಂಚೂರು ಆ ಕಡೆ ಎಲ್ಲ ಚೇಂಜ್ ಆಗೋಯ್ತದೆ, ನೀರು ಹೋಯ್ತದೆ, ನಮಗೋಸ್ಕರ ಅಲ್ಲ bag.
ಈಗ ಇರುವ ಮಾಹಿತಿ ಪ್ರಕಾರ ಇನ್ನು ನಾನು ವಿಸಿಟ್ ಕೊಟ್ಟಿಲ್ಲ, ಆನ್ the way ಇದ್ದೀನಿ, ಖುದ್ದಾಗಿ ಸೈಟ್ಗೆ ಹೋಗ್ತಾ ಇದ್ದೀವಿ. ಆ, ಇನ್ನೊಂದು ಎಷ್ಟು ಬೇಗ ಮಟ್ಟಕ್ಕೆ ಆಗುತ್ತದೆ ಆ ಮಟ್ಟಕ್ಕೆ ರೆಸ್ಕ್ಯೂ ಆಪರೇಷನ್ ತಗೊಂಡು ಅದ್ರ ಮುಂದಿನ ಮಾಹಿತಿ ಕೂಡ ಪಬ್ಲಿಕ್.
ಸ್ಥಳೀಯರನ್ನ ಏನಾದರೂ ಸ್ಥಳಾಂತರ ಮಾಡಕ್ಕೆ ಇದು ಮಾಡ್ತೀರಾ ಮೇಡಮ್?
ಈಗ ಆಲ್ರೆಡಿ ಎಲ್ಲಾ ಕಡೆನೂ ನೋಟಿಸಸ್ ಎಲ್ಲ ಇಶ್ಯೂ ಮಾಡಿ ಆಯ್ತು.
ಯಾಕಂದ್ರೆ ಮಳೆ ಆಗ್ತಿರೋದು. ಹ್ಮ್.
ಆ, ಮತ್ತೆ ಈಗ ಎರಡು ರಿಲೀಫ್ ಕ್ಯಾಂಪ್ಗಳು ಕೂಡ ಓಪನ್ ಮಾಡಿದ್ದು, ಒಂದು ಅಡಲ್ಚಿ ಇದರಲ್ಲಿ ಮತ್ತೊಂದು ಮಠದಲ್ಲಿ ಕೂಡ. ಈಗಾಗಲೇ ಒಂದೆರಡು ಫ್ಯಾಮಿಲೀಸ್ಗೆ ಶಿಫ್ಟ್ ಮಾಡಿದ್ದು ಅಂತ ಮಾಹಿತಿ ಪಿ ಡಿ ಒ ಕೊಟ್ಟಿದ್ದು. ಇನ್ನು ಮುಂದಿನ ಇದರಲ್ಲಿ ಕೂಡ ಶಿಫ್ಟ್ ಮಾಡಿಸ್ಕೊಂಡು ಸ್ಲೈಡ್ ಆಗಿದ್ದು ಅಂಡ್ ಒಂದು ಮನೆಯಲ್ಲಿ.
ಬನ್ನಿ ಹಂಗಂಗೆ ಸರ್.
ಈಗ ಜಿಲ್ಲಾಧಿಕಾರಿ ಮಾತನಾಡ್ತಾ ಇದ್ರು. ಈಗ ರಕ್ಷಣಾ ಕಾರ್ಯಾಚರಣೆಗೂ ಸ್ವಲ್ಪ ಅಡ್ಡಿ ಆತಂಕ ಅಲ್ಲಿ ಎದುರಾಗಿದೆ. ಜೆಸಿಬಿ ಎಲ್ಲ ಡೈರೆಕ್ಟ್ ಆಗಿ ಆ ಸ್ಪಾಟಿಗೆ ಹೋಗಕ್ ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ನಾವು ನೋಡ್ತಾ ಇದೀವಿ, ಇಂಗು ಗುಂಡಿ ತೋಡಿದ್ದೇ ಈ ಘಟನೆ ಕಾರಣ ಅನ್ನೋ ಮಾತನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನಮ್ಮ ದೇಶದ ಪ್ರಧಾನಮಂತ್ರಿಗಳಿಂದ ಪ್ರಧಾನ ಕಳೆದ ಐದು ವರ್ಷಗಳಲ್ಲಿ ಸತತವಾಗಿ ಹೋರಾಟ ಮಾಡಿ ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ.
ಇಂತಹ ಜೀವಿಗಳ.
ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರವಿ. ರವಿ, ಇಂಗು ಗುಂಡಿ ತೋಡಿದ್ದೇ ಘಟನೆ ಕಾರಣ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಗೊತ್ತಿತ್ತು, ಗಮನಕ್ಕೆ ತಂದಿದ್ವಿ, ಆದ್ರೂ ಅವತ್ತೇ ಅವರು ಅಲರ್ಟ್ ಆಗಿದ್ರೆ ಇಂಥ ಘಟನೆ ಆಗ್ತಿರ್ಲಿಲ್ಲ ಅಂತ. ಸೊ ಇಂಗು ಗುಂಡಿ ತೋಡಿದ್ ಯಾವಾಗ? ಇವಾಗ ಇಡೀ ಗುಡ್ಡ ಕುಸಿಯುವಂತ ಭೀತಿ ಇದೆ, ಅದಕ್ಕೇನಾದ್ರೂ ಈಗ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು?
ಆ ಶರ್ಮಿತಾ, ಏನಂತಂದ್ರೆ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಆ, ಅರಣ್ಯ ಇಲಾಖೆಯವರು ಆ ಬ್ರಹ್ಮಗಿರಿ ಬೆಟ್ಟದಲ್ಲಿ ಏನಿದೆ ಈಗ ಏನ್ ಕುಸಿತ ಆಗಿದೆ, ಆ ಕುಸಿತ ಆಗಿರುವಂತಹ ಬ್ರಹ್ಮಗಿರಿ ಬೆಟ್ಟದಲ್ಲಿ ಇಂಗು ಗುಂಡಿಗಳನ್ನ ತೋಡಿದಂತದ್ದು ಮತ್ತು ಅದ್ರ ಜೊತೆಗೆ ಅಲ್ಲೋಗಿ ಗಿಡಗಳನ್ನು ಕೂಡ ಸಾಕಷ್ಟು ಗಿಡಗಳನ್ನು ಕೂಡ ಹಾಕುವಂತಹ ಕೆಲಸವನ್ನ ಕೂಡ ಮಾಡಿದಂತದ್ದು. ಸೊ ಯಾವಾಗ ಕಳೆದ ಸೆಪ್ಟೆಂಬರ್ ನಲ್ಲಿ ಅಂದ್ರೆ ಕಳೆದ ಆಗಸ್ಟ್ ನಲ್ಲೂ ಕೂಡ ಇದೇ ರೀತಿಯಲ್ಲಿ ಕಳೆದ ಬಾರಿ ಸಾಕಷ್ಟು ದೊಡ್ಡ ಅನಾಹುತ ಆಗಿತ್ತು. ಆ ನಂತರ ಮಳೆಗಾಲದ ನಂತರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅರಣ್ಯ ಇಲಾಖೆಯವರು ಅಲ್ಲಿ ದೊಡ್ಡ ದೊಡ್ಡ ಇಂಗುಗುಂಡಿಗಳನ್ನ ಮಾಡಿದ್ರು. ಆ ನಂತರ ಅಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಪ್ರಮಾಣದ ಬಿರುಕುಗಳು ಕೂಡ ಕಂಡಿದ್ದಂಥದ್ದು. ಅದು ಆ ಸಂಬಂಧಪಟ್ಟ ಹಾಗೆ ನ್ಯೂಸ್ ಏಟೀನ್ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾವ ಕಾರಣಕ್ಕಾಗಿ ಬ್ರಹ್ಮಗಿರಿ ಬೆಟ್ಟದಲ್ಲಿ ನೀವು ಇಂಗುಗುಂಡಿಯನ್ನ ಮಾಡಿದಿರಿ, ಯಾರಾದ್ರೂ ಬೆಟ್ಟದಲ್ಲಿ ಹೋಗಿ ಇಂಗುಗುಂಡಿಯನ್ನ ಮಾಡ್ತಾರ ಅನ್ನಂತಹ ಆಕ್ರೋಶವನ್ನ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಅರಣ್ಯ ಇಲಾಖೆಯವರು ಅಷ್ಟಕ್ಕೆ ಸುಮ್ಮನಾಗಿ ಆ ಅಲ್ಲಿಗೆ ಕೇವಲ ಆ ತೇಪೆಯನ್ನ ಹಾಕುವಂತಹ ಕೆಲಸವನ್ನ ಮಾಡಿ ಸುಮ್ಮನಾಗಿದ್ರು. ಆದ್ರೆ ಆ ಬ್ರಹ್ಮಗಿರಿ ಬೆಟ್ಟದಲ್ಲಿ ಕಾಣಿಸ್ಕೊಂಡಂತಹ ದೊಡ್ಡ ಬಿರುಕೇನಿತ್ತು, ಆ ದೊಡ್ಡ ಬಿರುಕು ಕಂಡ ನಂತರ ಆ ಅಲ್ಲಿ ಇರುವಂತಹ ಅರ್ಚಕರಾಗಿರ್ಬೋದು, ಅರ್ಚಕರ ಕುಟುಂಬಕ್ಕೆ ಸ್ಥಳಾಂತರ ಆಗ್ಬೇಕು ಅನ್ನಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಬಾರಿ ಅವ್ರಿಗೆ ತಿಳಿಸುವಂತಹ ಕೆಲಸನೂ ಕೂಡ ಜಿಲ್ಲಾಡಳಿತ ಮಾಡಿತ್ತು. ಯಾವಾಗ ಅರಣ್ಯ ಇಲಾಖೆ ಆ ಇಂಗುಗುಂಡಿಗಳನ್ನ ಮಾಡ್ತೋ ಅಷ್ಟು ದೊಡ್ಡ ಪ್ರಮಾಣದ ಬಿರುಕುಗಳು ಕೂಡ ಕಾಣುತ್ತೋ. ಆ ಬಿರುಕಿಗೆ ನೀರೋದಂತಹ ಕಾರಣಕ್ಕಾಗಿ ಈಗ ಇಡೀ ಬೆಟ್ಟ ಕುಸಿತೋಗಿದೆ ಅನ್ನಂತಹ ಆರೋಪ ಈಗ ಕೇಳಿ ಬರ್ತಿರುವಂತದ್ದು. ಆ Sharmita Shetty.
Fine, thank you Ravi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗ ತಲಕಾವೇರಿ ದೇಗುಲದ ಪಕ್ಕದಲ್ಲೇ ಅರ್ಚಕರ ಫ್ಯಾಮಿಲಿ ವಾಸ ಮಾಡ್ಕೊಂಡಿತ್ತು. ಈಗ ಈ ಗುಡ್ಡ ಕುಸಿತ ಆದಂತ ಪರಿಣಾಮ ಆ ಮನೆ ಇತ್ತು ಅಲ್ಲಿ ಅಂತ ಒಂದು ಸುಳಿವು ಸಿಗ್ತಾ ಇಲ್ಲ, ಕುರುಹು ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಮಣ್ಣು ಕಂಪ್ಲೀಟ್ ಆಗಿ ಆ ಮನೆಯನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಸದ್ಯಕ್ಕೀಗ ಐದು ಜನ ನಾಪತ್ತೆಯಾಗಿದ್ದಾರೆ, ಅವ್ರಿಗೋಸ್ಕರ ಶೋಧ ಕಾರ್ಯ ನಡೀತಾ ಇದೆ. ಸೊ ಇದರ ಒಂದು ಹಿಸ್ಟ್ರಿಯನ್ನ ನೋಡೋದಾದ್ರೆ ಇಂಗು ಗುಂಡಿ ತೋಡಿದ್ರು ಸೆಪ್ಟೆಂಬರ್ ನಲ್ಲಿ, ಅದಾಗಿಂದ ಕೂಡ ಸಮಸ್ಯೆ ಆಗ್ತಾ ಇತ್ತು, ಆ ಗುಡ್ಡದಲ್ಲಿ ಬಿರುಕು ಬಿಟ್ಟಿತ್ತು. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೂಡ ಸ್ಥಳೀಯರೇ ಕೊಟ್ಟಿದ್ರು. ಇಷ್ಟಾದ್ರೂ ಕೂಡ ಅವರು ನೆಗ್ಲೆಕ್ಟ್ ಮಾಡಿದ್ರು. ಮತ್ತೆ ತಜ್ಞರು ಪದೇ ಪದೇ ಆ ಭಾಗದಲ್ಲಿ ಹೇಳ್ತಾ ಇದ್ರು, ಜೋರಾಗಿ ಮಳೆ ಬಂದ್ರೆ, ಕಂಟಿನ್ಯೂಸ್ ಆಗಿ ಮಳೆ ಬಂದ್ರೆ ಮತ್ತೆ ಅನಾಹುತ ಅಂತೂ ಆ ಭಾಗದಲ್ಲಿ ತಪ್ಪಿದ್ದಲ್ಲ, ಈ ತರ ಮಣ್ಣು ಕುಸಿತ, ಗುಡ್ಡ ಕುಸಿತ ಎಲ್ಲ ಪದೇ ಪದೇ ಆಗತ್ತೆ ಅಂತ ಹೇಳಿದ್ರು. ಸೊ ಇವಾಗ ಹವಾಮಾನ ಇಲಾಖೆನೇ ಎಚ್ಚರಿಕೆ ಕೊಟ್ಟಿತ್ತು, ಈಗ ಮಳೆ ಜೋರಾಗಿ ಬರುತ್ತೆ ಅಂತ, ಇಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತಾನು ಹೇಳಿತ್ತು. ಇಷ್ಟಾದ್ರೂ ಕೂಡ ಅಂತ ಪ್ಲೇಸ್ ಅಲ್ಲಿ ಅಂದ್ರೆ ಎಲ್ಲೆಲ್ಲಿ ಗುಡ್ಡ ಕುಸಿತ ಆಗುವಂತ ಸಂಭವ ಇರುತ್ತೆ, ಚಾನ್ಸಸ್ ಇರುತ್ತೆ. ಸೊ ಅಲ್ಲಿಂದ ಜನರನ್ನ ಸ್ಥಳಾಂತರ ಮಾಡ್ಬೇಕಾಗಿತ್ತು ಜಿಲ್ಲಾಡಳಿತ. ಅದ್ ಯಾತಕ್ ಮಾಡ್ಲಿಲ್ವೋ ಗೊತ್ತಿಲ್ಲ. ಇವಾಗ ನೋಡಿ ಬೆಲೆ ತೆರಬೇಕಾದಂತ ಪರಿಸ್ಥಿತಿ ಅಲ್ಲಿದೆ. ಐದು ಜನ ಕಣ್ಮರೆ ಆಗಿದ್ದಾರೆ.
ಅದೇ.
ಮತ್ತೆ ರಕ್ಷಣಾ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಅಲ್ಲಿ ಒಂದಿಷ್ಟು ಅಡೆತಡೆಗಳಿದೆ. ಯಾಕಂದ್ರೆ ಈಗ ನಡ್ಕೊಂಡೇ ಹೋಗ್ತಾ ಇದ್ದಾರೆ, ಡಿ ಸಿ ಎಸ್ ಪಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಮತ್ತೆ ಆ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಗುಡ್ಡ ಕುಸಿತ ಆಗಿದೆಯಲ್ಲ ಅರ್ಚಕರ ಮನೆ, ಆ ಪ್ಲೇಸಿಗೆ ಹೋಗ್ಬೇಕು ಅಂತಂದ್ರೆ ಈಗ ಜೆ ಸಿ ಬಿ ಕೂಡ ಪ್ರಯತ್ನ ಮಾಡಿದ್ರು ಕೂಡ ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಅಷ್ಟು ಕಿರಿದಾಗಿರುತ್ತೆ ರಸ್ತೆ, ಮತ್ತೆ ಅಲ್ಲಲ್ಲಿ ಮರ ಬಿದ್ದು ಹೋಗಿದೆ, ಗುಡ್ಡ ಕುಸಿದಿದೆ, ಮಣ್ಣು ಬಿದ್ದಿದೆ. ಹಂಗಾಗಿ ರಕ್ಷಣಾ ಕಾರ್ಯಾಚರಣೆಗೂ ಸಮಸ್ಯೆ ಆಗ್ತಾ ಇದೆ. ಇನ್ನು ಹಾಸನದಲ್ಲಿ ಹೇಮಾವತಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಪುರಸಭೆಯಿಂದ ಈಗ ಸ್ಥಳೀಯರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಮೈಕ್ ಮುಖಾಂತರ ಅನೌನ್ಸ್ ಮಾಡ್ತಾ ಇದ್ದಾರೆ ಪುರಸಭೆ ಸಿಬ್ಬಂದಿ. ಪ್ರಮುಖವಾಗಿ ಯಾವ್ಯಾವ ಭಾಗದಲ್ಲಿ ಅಂತಂದ್ರೆ ಸಕಲೇಶ್ಪುರ, ಆಜಾದ್ ರಸ್ತೆಯ ನಿವಾಸಿಗಳಿಗೆ ಈ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ.
ಸ್ಥಳಾಂತರ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇದು ಸಕಲೇಶಪುರ ಪುರಸಭೆಯ ಪ್ರಕಟಣೆ. ಮಾಡ್ಕೊಳ್ಳೋದು ಬೇಡ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅಂಗಡಿ ಮಾಲೀಕರು ಕೂಡ ಅಷ್ಟೇ, ತಮ್ಮ ಅತ್ಯಮೂಲ್ಯ ವಸ್ತುಗಳನ್ನ ಸುರಕ್ಷಿತ ಸ್ಥಳಕ್ಕೆ ಇವತ್ತಿನಿಂದಲೇ ಸ್ಥಳಾಂತರ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇದು ಸಕಲೇಶಪುರ ಪುರಸಭೆಯ ಪ್ರಕಟಣೆ. ಮಾಡ್ಕೊಳ್ಳೋದು ಬೇಡ.
ಇನ್ನು ಆಜಾದ್ ನಗರದಲ್ಲಿ ತೊಂದರೆಗೀಡಾದ ಸ್ಥಳೀಯರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಅಶೋಕ್ ಮಾತುಕತೆ ನಡೆಸಿದ್ದಾರೆ. ಅವ್ರ ಸಮಸ್ಯೆ ಏನು ಕೇಳೋಣ.
ಅತ್ಯಮೂಲ್ಯ ವಸ್ತುಗಳನ್ನ ಸುರಕ್ಷಿತ ಸ್ಥಳಕ್ಕೆ.
ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಏನು ಹೇಮಾವತಿ ನದಿಗೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಮೂವತ್ತಾರು ಸಾವಿರ ಕ್ಯೂಸೆಕ್ಕೂ ಹೆಚ್ಚು ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಅದರ ಹಿನ್ನೆಲೆಯಲ್ಲಿ ನದಿ ಹೇಮಾವತಿ ನದಿ ಪಾತ್ರದಲ್ಲಿರುವಂತಹ ಸಕಲೇಶಪುರದ ಆಜಾದ್ ರಸ್ತೆಯಲ್ಲಿರುವಂತಹ ಇಡೀ ಬಡಾವಣೆಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಈಗಾಗಲೇ ತಾಲೂಕು ಆಡಳಿತ ಸೂಚನೆ ನೀಡಿದೆ. ನಾನೀಗ ಆ ಪ್ರದೇಶದಲ್ಲಿದ್ದೇನೆ, ನನ್ನ ಬಲಭಾಗದಲ್ಲಿ ನೋಡಬಹುದು ಈಗಾಗಲೇ ಹೇಮಾವತಿ ನದಿ ನೀರಿನ ಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಅದರ ಹಿನ್ನೆಲೆಯಲ್ಲಿ ಇಡೀ ಏರಿಯಾಕ್ಕೆ ನೀರು ತುಂಬ್ತಾ ಇದೆ. ಜೊತೆಗೆ ಅದರ ಪಕ್ಕದಲ್ಲಿರುವಂತಹ ಏನು ಇಲ್ಲಿ ಇರುವಂತಹ ಅಂಗಡಿಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿವೆ. ಜೊತೆಗೆ ಏನು ಈ ಒಂದು ಅಂಗಡಿಯ ಮೇಲ್ಛಾವಣಿ ಕೂಡ ಗಾಳಿ ಮತ್ತು ಮಳೆಗೆ ಹಾರುವಾಗಿರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಇಡೀ ಅಂಗಡಿಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾರುವಾಗಿದೆ. ಜೊತೆಗೆ ಈ ಅಂಗಡಿ ಮುಂಭಾಗವು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ಇಡೀ ಏ ಇಡೀ ನಗರವನ್ನ ಸ್ಥಳಾಂತರ ಮಾಡಲಿಕ್ಕೆ ಈಗಾಗಲೇ ತಾಲೂಕು ಆಡಳಿತ ಸೂಚನೆಯನ್ನ ನೀಡಿದೆ. ಇಡೀ ಏನು ಈ ನಗರ ನಾವು ಕಾಣ್ತಾ ಇದ್ದೀವಿ, ಇಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಇನ್ನೂರಕ್ಕೂ ಹೆಚ್ಚು ಮನೆಗಳಿವೆ. ಇಡೀ ಈ ಆಜಾದ್ ರಸ್ತೆಯಲ್ಲಿರುವಂತಹ ಎಲ್ಲಾ ಮನೆ ಮತ್ತು ಅಂಗಡಿ ಅಂಗಡಿಗಳನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತೆ ಈಗಾಗಲೇ ತಾಲೂಕು ಆಡಳಿತ ಸೂಚನೆಯನ್ನ ನೀಡಿದೆ. ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ತರಾತುರಿಯಲ್ಲಿ ಅವರು ಮನೆಯನ್ನ ಖಾಲಿ ಮಾಡಲಿಕ್ಕೆ ಅಣಿಯಾಗಿರುವಂತಹ ಅಣಿಯಾಗ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ಈ ಮಳೆ ಇದೇ ರೀತಿ ಹೆಚ್ಚಾದ್ರೆ ಈ ಸಂಪೂರ್ಣವಾಗಿ ಇಡೀ ಏರಿಯಾ ಜಲಾವೃತ ಆಗುತ್ತೆ. ಕಳೆದ ವರ್ಷ ಕೂಡ ಮಳೆ ಹೆಚ್ಚಾದಂತಹ ಕಾರಣದಿಂದಾಗಿ ಏನು ಇಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಜೊತೆಗೆ ನಮ್ ಜೊತೆ ಈಗ ಅಂಗಡಿಯ ಮಾಲೀಕರು ಕಿರಣ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾರೆ. ಸರ್, ಈಗ ಯಾವ ರೀತಿ ಇಲ್ಲಿ ಸಮಸ್ಯೆ ಆಗ್ತದೆ ನಿಮ್ಗೆ ಮಳೆಯಿಂದ?
ಸಮಸ್ಯೆ ಅಂತ ಹೇಳಿದ್ರೆ ಸರ್, ಸಮಸ್ಯೆ ಅಂತ ಹೇಳಿದ್ರೆ ಕಳೆದ ವರ್ಷದಲ್ಲಿ ಸುಮಾರು ಕಳೆದ ವರ್ಷದಲ್ಲಿ ಸುಮಾರು ಎಂಟು ದಿನಗಳ ಕಾಲ ಇಲ್ಲಿ ನೀರು ನಿಂತ ನಿಂತಂತ ಪರಿಣಾಮ ಹಲವಾರು ಜನ ಮನೆ ಮಠಗಳನ್ನ ಕಳ್ಕೊಂಡು, ಹಲವಾರು ವಸ್ತುಗಳನ್ನ ಕಳ್ಕೊಂಡು ನಿರ್ಗತಿಕರಾಗಿ ಬೀದಿಗೆ ಬಂದಿದ್ರು. ಅದೇ ಪುನರಾವರ್ತನೆ ಆಗ್ತಾ ಇದೆ ಈ ವರ್ಷ. ಅದೇ ರೀತಿ ಮಳೆ ಬರ್ತಾ ಇದೆ. ಅದೇ ಇದೇ ಸಂದರ್ಭದಲ್ಲಿ ಕಳೆದ ಏನು ಈ ಸಂದರ್ಭದಲ್ಲಿ ಬಂತು, ಇದೇ ಸಂದರ್ಭದಲ್ಲಿ ಮಳೆ ಬರ್ತಾ ಇದೆ. ಆದ್ರೆ ಇಲ್ಲಿಯ ಎಲ್ಲ ಜನತೆ, ಇಲ್ಲಿ ಬಡ ಕೂಲಿ ಕಾರ್ಮಿಕರಿದ್ದಾರೆ. ದಿನನಿತ್ಯ ಅವತ್ತಿಂದ ದುಡಿದು ಅವತ್ತು ಮನೆಗೆ ದಿನ ದಿನಸಿ ಸಾಮಾನುಗಳನ್ನು ತಗೊಂಡು ಹೋಗುವಂತ ಕೆಲವರು ಕಾರ್ಮಿಕರಿದ್ದಾರೆ. ಇಲ್ಲಿ ತಾಲೂಕು ಆಡಳಿತ ಕೂಡ ಕಣ್ಮುಚ್ಚಿ ಕುಳಿತಿದೆ. ಇವತ್ತು ಏನ್ ಮಾಡಿದ್ರು ತಾಲೂಕು ಆಡಳಿತ, ಇವತ್ತು ಡಂಗೂರವನ್ನ ಸಾರೋದ್ರ ಮೂಲಕ, ಮೈಕ್ನಲ್ಲಿ ಅನೌನ್ಸ್ಮೆಂಟ್ ಮಾಡೋದ್ರ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೂಕ್ತವಾದಂತ ಒಂದು ಸ್ಥಳಕ್ಕೆ ನೀವೆಲ್ಲ ತೆರಳಬೇಕು ಅಂತೇಳಿ ಒಂದು ಆದೇಶವನ್ನು ನೀಡಿದ್ದಾರೆ. ಆದ್ರೆ ಆ ಸೂಕ್ತವಾದಂತ ಸ್ಥಳ ಯಾವುದು ಅಂತ ಇನ್ನೂ ಗುರುತು ಮಾಡಿಲ್ಲ.
ಮೂಡಿಗೆರೆಯಲ್ಲಿ ಮಳೆ ಹೆಚ್ಚಾದ ಕಾರಣ ಒಳಹರಿವು ಹೆಚ್ಚಾಗಿ ಈ ರೀತಿ ಸಮಸ್ಯೆ ಆಗಿದೆ ಅಥವಾ ಏನು?
ಮೂಡಿಗೆರೆಯಲ್ಲಿ ಮಳೆ ಆದ್ರೇನೆ ನಮಗೆ ಮಳೆ ಜಾಸ್ತಿ ಬರುವಂತದ್ದು, ನಮಗೆ ಹೊಳೆ ಒಳಹರಿವು, ಹೇಮಾವತಿ ಹೊಳೆಯ ಒಳಹರಿವು ಜಾಸ್ತಿ ಆಗುವಂತದ್ದು. ಸಕಲೇಶ್ಪುರದ ದೇವಲಕೆರೆ, ಹಾನಬಾಳು ಮತ್ತೆ ಮೂಡಿಗೆರೆ, ಜನ್ನಾಪುರ ಈ ಭಾಗದಲ್ಲಿ, ಬೆಟ್ಟದ ಮನೆ ಈ ಭಾಗದಲ್ಲಿ ಮಳೆ ಜಾಸ್ತಿ ಆದ್ರೆ ನಮ್ಮ ಹಾಗೆ ನಮಗೆ ಒಳಹರಿವು ಜಾಸ್ತಿ ಆಗ್ತದೆ. ಆದ್ರೆ ಸಕಲೇಶ್ಪುರದಲ್ಲಿ ಮಳೆ ಆಗಿದ್ದು ನಮಗೆ ಅದು ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ, ಎಫೆಕ್ಟ್ ಇಲ್ಲ. ಅದು ಮುಂದಕ್ಕೆ ಮುಂದಿನ ನದಿ ಪಾತ್ರದಲ್ಲಿ ಏನ್ ಜನರಿದ್ದಾರೆ. ಆಮೇಲೆ ನಾವೆಲ್ಲರೂ ಮನೆಯಲ್ಲ ಈಗಾಗಲೇ ನಾವು ಅಂಗಡಿಗಳನ್ನೆಲ್ಲ ಶಿಫ್ಟ್ ಮಾಡಾಗಿದೆ. ನಾವು ಸೂಕ್ತವಾದಂತ ನಾವೇ ಒಂದು ಸ್ಥಳನ ಹುಡುಕೊಂಡು ಆ ಸ್ಥಳಕ್ಕೆ ನಾವೆಲ್ಲ ಅಂಗಡಿಗಳನ್ನೆಲ್ಲ ತೆಗೆದು ಅಲ್ಲಿಯ ವಸ್ತುಗಳನ್ನು ತೆಗೆದು ಶಿಫ್ಟ್ ಮಾಡಿದ್ದೇವೆ.
ಇದು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತಹ ಮಾತು. ಕ್ಯಾಮ್ರಾ ಪರ್ಸನ್ ಅಂಬಿಕಾ ಪ್ರಸಾದ್ ಜೊತೆ ಅಶೋಕ್, News eighteen Kannada, Hassan.
ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.